ಯಾದಗಿರಿ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಅಂಗವಾಗಿ ಅಂಗನವಾಡಿಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಗರ್ಭಿಣಿಯರಿಗೆ ಸೀಮಂತ, ಮಕ್ಕಳಿಗೆ ಅನ್ನಪ್ರಾಶನ, ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಸೇರಿದಂತೆ ಗರ್ಭಿಣಿಯರು ಹಾಗೂ ಹಾಲುಣಿಸುವ ತಾಯಂದಿರಲ್ಲಿ ಪೌಷ್ಟಿಕಾಂಶ ಕುರಿತು ಜಾಗೃತಿ ಮೂಡಿಸಲಾಯಿತು.
ಸೆಪ್ಟೆಂಬರ್ ತಿಂಗಳಲ್ಲಿ ಪೋಷಣಾ ಕಾರ್ಯಕ್ರಮ ಮಾಡ್ತಾರೆ ಮತ್ತು ಮಾಸಿಕ ಸಭೆ ಮಾಡ್ತಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಅಂಬಿಕಾ, ಅಂಗನವಾಡಿ ಕೇಂದ್ರಗಳಲ್ಲಿ ಪೌಷ್ಟಿಕ ಆಹಾರ ಪದಾರ್ಥ ನೀಡುತ್ತಿದ್ದು, ತಾಯಿ ಮತ್ತು ಮಕ್ಕಳಿಗೆ ಉತ್ತಮ ಆರೋಗ್ಯಕ್ಕೆ ಸಹಕಾರಿಯಾಗಿದೆ ಎಂದರು.
ಎಲ್ಲ ಸಭೆಗೂ ತಾಯಂದಿರು ಗರ್ಭಿಣಿಯರಿಗೂ ಕರೀತಾರೆ. ಮತ್ತು ಸೀಮಂತ ಕಾರ್ಯಕ್ರಮ ಮಾಡ್ತಾರೆ. ಮತ್ತು ಪೋಷಕಾಂಶಗಳು ಹೆಂಗೆಂಗೆ ತಿನ್ನಬೇಕು, ಕಾಳು ಯಾವ ಥರ ತಿನ್ನಬೇಕು, ಊಟ ಯಾವ ಥರ ಮಾಡಬೇಕು, ರಕ್ತಹೀನತೆ, ಕಿಶೋರಿಯರದು ಎಲ್ಲ ಪ್ರಾಬ್ಲಮ್ ಇದ್ರೆ ಎಲ್ಲಾನು ಹೇಳ್ಕೊತೀವಿ ರೀ. ಮತ್ತು ನಮಗೆ ಬಡವ್ರು ಇದ್ರೆ ಕೊಂಡ್ಕೊಳ್ಳಾರ್ದಂದ್ರೆ ಇದು ಗೌರ್ಮೆಂಟ್ ಲೈಸೆನ್ಸ್ ನಮ್ಗೆ ಸೌಲಭ್ಯ ಆಗ್ಯದ.
ಪೋಷಣ ಮಾಸಾಚರಣೆ ಅಂದ್ರೆ ಭಾರತ ಸರ್ಕಾರದ ಒಂದು ಮಹತ್ವಪೂರ್ಣ ಕಾರ್ಯಕ್ರಮವಾಗಿದ್ದು, ಗರ್ಭಿಣಿಯರು, ಹಾಲುಣಿಸುವ ತಾಯಂದಿರು, ಕಿಶೋರಿಯರು,
ಮತ್ತೋರ್ವ ಫಲಾನುಭವಿ ಸ್ವಾತಿ, ಕೇಂದ್ರ ಸರ್ಕಾರ ಗರ್ಭಿಣಿಯರ ಅಪೌಷ್ಟಿಕತೆ ನಿವಾರಣೆಗೆ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಎಲ್ಲರೂ ಯೋಜನೆಯ ಲಾಭ ಪಡೆಯಬೇಕೆಂದು ತಿಳಿಸಿದರು.
ಮಕ್ಕಳು ಎಲ್ಲರಿಗೆ ಸಹಾಯ ಮಾಡಕ ಪೋಷಣ ಕಾರ್ಯಕ್ರಮ ಹೊಂದ್ಯಾರ್ರಿ. ಅಂಗನವಾಡಿ ಕಾರ್ಯಕ್ರಮ ಪ್ರತಿ ತಿಂಗಳ ಸೆಪ್ಟೆಂಬರ್ ಮೂವತ್ತು ದಿನ ಸತತವಾಗಿ ಪೋಷಣ ಕಾರ್ಯಕ್ರಮ ಮಾಡ್ತಾರ, ಮಾಸಾಚರಣೆ ಮಾಡ್ತಾರ್ರಿ. ಗರ್ಭಿಣಿಯರು, ಮಕ್ಕಳು ರಕ್ತಹೀನತೆ ತಡೆಗಟ್ಲಕ್ರಿ ಸಮೀಪದಲ್ಲಿ ಸಿಗುವ ಹಣ್ಣುಗಳು, ಕಾಳುಗಳು, ತರಕಾರಿಗಳು ತಿನ್ಲಿಕ್ಕ ತಿನ್ನಂತ ತಿಳಿಸ್ಕೊಡ್ತಾರ್ರಿ.
ಅನ್ನ ಸಾರು ಊಟ ಮಾಡ್ತೀವ್ರಿ. ಕಾಳು ಕಡಿಗಳು ಕೊಡ್ತಾರ.
ಫಲಾನುಭವಿ ಹುಲಿಗೆಮ್ಮ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿ ಐದು ಸಾವಿರ ರೂಪಾಯಿ ದೊರೆಯುತ್ತಿದ್ದು, ಆರ್ಥಿಕವಾಗಿ ಅನುಕೂಲವಾಗಿದೆ ಎಂದು ಹೇಳಿದರು.
ಮತ್ತೆ ಮ ಗರ್ಭಿಣಿ ಇದ್ದಾಗ ಅಲ್ಲೇ ಊಟ ಮಾಡಿ ಬರ್ತಿದ್ದೀವಿ. ಮತ್ತು ಹೋಗಿಶಿಂದು ಮತ್ತೆ ಬಾ ಡೆಲಿವರಿ ಆದ ಟೈಮ್ನಾಗೆ ನಮ್ಗೆ ಮನೆಗೆ ಊಟ ಕಳಿಸ್ತಾರೆ ರೀ. ಮತ್ತು ಕಾಳು ಕಡಿಗಳನ್ನು ಕಳಿಸುತ್ತಾರೆ. ನಾವು ಪ್ರೆಗ್ನೆಂಟ್ ಇದ್ದಾಗ ಐದು ಸಾವಿರ ಜಮ್ ಐದು ಸಾವಿರ ಪ್ರಧಾನ ಮಂತ್ರಿ ಐದು ಸಾವಿರ ಜಮ್ ಅಕೌಂಟಿಗೆ ಹಾಕ್ತಾರೆ.
ಈ ಒಂದು ನಾಲ್ಕು ವಾರಗಳಲ್ಲಿ ವಿವಿಧ ಇಲಾಖೆಗಳು, ವಿಶೇಷವಾಗಿ ಆರೋಗ್ಯ ಇಲಾಖೆ ಜೊತೆ ಸೇರಿ ನಾವು ಏನು ಅರಿವು ಕಾರ್ಯಕ್ರಮಗಳು ಮಾಡ್ತಾ ಇದ್ದೇವೆ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ವೀರನಗೌಡ, ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಅಂಗವಾಗಿ ವಿವಿಧ ಇಲಾಖೆಯ ಸಹಯೋಗದೊಂದಿಗೆ ಜಿಲ್ಲೆಯ ಅಂಗನವಾಡಿ ಕೇಂದ್ರಗಳಲ್ಲಿ ಗರ್ಭಿಣಿಯರಿಗೆ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ.
ತಾಯಿ ರಕ್ತಹೀನತೆ ಬಗ್ಗೆ ಆಯಿತು, ಆಮೇಲೆ ರಕ್ತ ತಪಾಸಣೆ ಬಗ್ಗೆ ಮತ್ತು ಪೋಷಕಾಂಶಗಳು ಅಂದರೆ ಅವರಿಗೆ ಪೌಷ್ಟಿಕ ಆಹಾರದ ಒಂದು ಡೆಮಾನ್ಸ್ಟ್ರೇಷನ್ ಪ್ರಾತ್ಯಕ್ಷಿತೆಗಳು ಮಾಡುವ ಮುಖಾಂತರ ತಾಯಂದಿರಿಗೆ, ಗರ್ಭಿಣಿಯರಿಗೆ ತನ್ನ ಆರೋಗ್ಯದ ಮತ್ತು ಪೌಷ್ಟಿಕ ಮಟ್ಟವನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು ಮತ್ತು ಸ್ಥಳೀಯವಾಗಿ ಅಂದರೆ ಅವರಿಗೆ ಸುಲಭವಾಗಿ ಸಿಗುವಂತಹ ಒಂದು ತರಕಾರಿ ಮತ್ತು ಹಣ್ಣುಗಳಲ್ಲಿ ಯಾವ್ಯಾವ ಪೋಷಕಾಂಶಗಳಿರ್ತವೆ, ಅವರಿಗೆ ದೇಹಕ್ಕೆ ಬೇಕಾದಂಥ ಅಗತ್ಯ ಇರುವಂಥವು ಯಾವ್ದ್ಯಾವುದು, ದಿನಕ್ಕೆ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು, ಕನಿಷ್ಠ ಜ್ಞಾನವನ್ನು ಕೊಡುವಂಥದ್ದು ಕೆಲಸ ಆಗ್ತದೆ.
ಗರ್ಭಿಣಿ ಫಲಾನುಭವಿಗಳಿಗೆ ರಕ್ತಹೀನತೆ, ಆರೋಗ್ಯ ತಪಾಸಣೆ ಹಾಗೂ ಪೌಷ್ಟಿಕ ಆಹಾರ ವಿತರಿಸಲಾಗುತ್ತಿದೆ ಎಂದರು.